ಮಾಹಿತಿ ಯಾವುದು ನಮ್ಗೆ ಗೊತ್ತಿಲ್ಲ, ಅವ್ರಿಗೇನಾದ್ರೂ ಗೊತ್ತಿರ್ಬೋದು, ಅವರು ಹೇಳಿದ್ದಾರೆ.
ಅಲ್ಲ, ಇಲಾಖೆ ಗಮನಕ್ಕೆ ಬರ್ತಾ ಅವ್ರಿಗೆ ಗೊತ್ತಾಗುತ್ತಾ ಸರ್?
ಯಾವುದು ಗೊತ್ತಿಲ್ಲ.
ಸರ್ ಮತ್ತೊಂದು ಹೇಳಿದ್ದಾರೆ
ಅವರು
ನಮ್ಮ ನಮ್ಮ
ನನ್ನ ವೈಯಕ್ತಿಕ ಹೇಳಿಕೆ ಅಂತ ಕೂಡ ಹೇಳಿದ್ದಾರೆ ಸರ್.
ಸರಿ, ಮತ್ತೆ ಆಯ್ತಲ್ಲ, ನಮಗೆ ಅಂಥದ್ದು ಯಾವುದು ಕೂಡ ಇಲ್ಲ.
ಸರ್. ಮತ್ತೊಂದು
ಅವ್ರಿಗೇನಾದ್ರೂ ಮಾಹಿತಿ ಇರ್ಬೋದು, ಅವ್ರು ಹೇಳಿರ್ಬೋದು. ಅದು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ, ಯಾವ ಮಾಹಿತಿಯನ್ನ ಆಧರಿಸಿಕೊಂಡು ಹೇಳಿದಾರೋ ಗೊತ್ತಿಲ್ಲ. ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು
ಅಲ್ಲ, ಇಲಾಖೆಗೆ ಗೊತ್ತಾಗ್ದಂಗೆ ಅವ್ರಿಗೆ ಗೊತ್ತಾಯ್ತಾ?
ಸರ್ ಮತ್ತೊಂದು ವಿಚಾರ ಹೇಳಿದ್ದಾರೆ
ಗೊತ್ತಿಲ್ಲ ನಮಗೆ ಅಂದ್ರೆ ಇನ್ನ ನೀವು ನೋಡ್ತಿರಲ್ಲ, ಅದನ್ನ ಕೇಳೋದು ಯಾರು ಗೊತ್ತಿಲ್ಲಪ್ಪ
ಅಲ್ಲ, ಇಲಾಖೆ ಸರ್ಕಾರಕ್ಕೆ ಗೊತ್ತಾಗ್ದಂಗೆ.
ಸರ್.
ನಮಗೆ.
ರಾಮ ಮಂದಿರ
ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಸರ್, ರಾಮ ಮಂದಿರ ಉದ್ಘಾಟನೆ ರಾಜಕೀಯ
ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂದ್ಬಿಟ್ಟು ಸಲಹೆ ಕೊಡ್ತಾ ಇದ್ದಾರೆ ಸರ್. ಸರ್ಕಾರ ಎಚ್ಚೆತ್ಕೊಳ್ಬೇಕು.
ತಗೊಳ್ತೀವಿ ಸರ್, ಸಲಹೆಯನ್ನ ತಗೊಳ್ತೀನಿ, ಸ್ವೀಕಾರ ಮಾಡ್ತೀನಿ.
ಸರ್. ಈ ಕನ್ನಡಕ ಪ್ರಭಾಕರ್
ಅಲ್ಲಿ ಅಂಥದ್ದೇನಾದ್ರೂ ಕೂಡ ನಮಗೆ ಮಾಹಿತಿ ಸಿಕ್ಕಿದ್ರೆ ಅದಕ್ಕೆ ಏನ್ ಬೇಕೋ ಅಂಥದ್ದು ಕ್ರಮ ಮಾಡ್ತೀವಿ.
ಸರ್, ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದೊಂದು ರಾಜಕೀಯ ಕಾರ್ಯಕ್ರಮ ಅಂತ ಹೇಳ್ತಿದ್ದಾರೆ ಸರ್ ayodhya.
ಹೌದು, ಆಗ ಆಗ್ಬಾರ್ದು.
ಅಲ್ಲ ಸರ್, ಅವ್ರು ಹೇಳಿರುವಂತ
ಅಲ್ಲಲ್ಲ, ಅವ್ರು ಹೇಳಿರ್ಬೋದು, ಆ ರೀತಿ ಆಗ್ಬಾರ್ದು ಅಂತ ನಾವು ಕೂಡ ಕೇಳ್ತೀವಿ.
ಅಲ್ಲ, ನಿಮ್
ನಮಗೆ ನೋಡಿ, ಶ್ರೀರಾಮ ಎಲ್ಲರಿಗೂ ಬೇಕಾದವನಲ್ವೇನ್ರಿ? ರಾಮ ಒಳ್ಳೆ ಆಡಳಿತ ಮಾಡ್ದ. ಆ ಕಾಲದಲ್ಲಿ ಶ್ರೀರಾಮ ಒಳ್ಳೆಯ ಆಡಳಿತ ಮಾಡಿದ್ದ. ಅದಕ್ಕೆ ಶ್ರೀರಾಮ ಮಾಡಿದ್ದಕ್ಕೇನೆ ಅದಕ್ಕೆ ರಾಮರಾಜ್ಯ ಅಂತ ಕರೆದ್ರು. ನಾವು ರಾಮರಾಜ್ಯ ಆಗ್ಬೇಕು ಅಂತ ಅನೇಕ ಸಂದರ್ಭದಲ್ಲಿ ಭಾಷಣಗಳು ಮಾಡಿರ್ತೀವಿ. ಹಾಗಾಗಿ ನಮಗೆ ಎಲ್ಲರಿಗೂ ರಾಮ ಸೇರಿದವನಾದ್ರಿಂದ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅನ್ನೋದು ನಾನು ಹೇಳ್ತೇನೆ.
ಸರ್, ನೀವು ಹೋಗ್ತೀರಾ ಸರ್?
ಸರ್, ರಾಜಕೀಯ ಅಲ್ಲಿ ಇಲಾಖೆ
ಸರ್ ಮತ್ತೊಂದು ಸರ್, ಇಲ್ಲಿ ಬೈಲಹೊಂಗಲದಲ್ಲಿ ಮತ್ತೊಂದು ಇದಾಗಿದೆಯಲ್ಲ ಸರ್, ಅಂದ್ರೆ
ಬೆಳಗಾಮಲ್ಲಿ.
ಈಗ ಬೆಳಿಗ್ಗೆ ಆಗ್ಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ ಅದಕ್ಕೆ.
ಮಹಿಳೆನ ಅರಬೆತಲೆಗೊಳಿಸಿರುವಂತದ್ದು
ಆ ಮಾಹಿತಿಯನ್ನ ತರಿಸ್ಕೊಳ್ತೇನೆ. ಅದು ನನಗೆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು ಮಾಡ್ತೇನೆ.
ಅಲ್ಲ ಸರ್, ದೂರು ಕೊಟ್ಟರು FIR ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್.
ಇಲ್ಲ, ಆ ಥರದ್ದೇನು ನಡೆಯೋದಿಲ್ಲ.
ಸರ್, ಕೋಲಾರದಲ್ಲೂ ಆ ಥರದ ಘಟನೆಗಳು ಪದೇ ಪದೇ ಸಂಭವಿಸ್ತಾ ಇರ್ತವೆ. ಮರ್ಯಾದೆ
ಅದಕ್ಕೆಲ್ಲ
ಕೇಬಲ್
ದಲಿತರ ಮನೆಗೆ ಬೆಂಕಿ ಹಾಕೋದಿರ್ಬೋದು.
ಕೇಬಲ್ ಇದೆ.
ಅದು ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅದನ್ನ ಮುಲಾಜಿಲ್ದೆ ತಗೊಳ್ತೀವಿ, ಆಯ್ತಾ?
ಮೊನ್ನೆ ಕೂಡ ಮುಳಬಾಗ್ಲಲ್ಲಿ ಒಂದು ಘಟನೆ ಆಗಿದೆ.